FRS ನಿಲ್ಲಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯದ ಅಂಗನವಾಡಿ ನೌಕರರ ಸಂಘದ ಚಿಕ್ಕೋಡಿ ತಾಲೂಕಾ ಘಟಕದ ವತಿಯಿಂದ ಕಪ್ಪು ಪಟ್ಟಿ ಧರಿಸಿ ಕಪ್ಪು ದಿನವನ್ನು ಆಚರಿಸಿ ಚಿಕ್ಕೋಡಿ ಸಿಡಿಪಿಒ ಅವರಿಗೆ ಮನವಿ ಸಲ್ಲಿಸಲಾಯಿತು. ಚಿಕ್ಕೋಡಿ ನಗರದ ಸಿಡಿಪಿಒ ಕಚೇರಿ ಆವರಣದಲ್ಲಿ ಅಧ್ಯಕ್ಷರಾದ ಗುರವ್ವ ಮಡಿವಾಳ ಅವರ ನೇತೃತ್ವದಲ್ಲಿ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತೆಯರು ಸಿಡಿಪಿಒ ಸಂತೋಷ್ ಕಾಂಬ್ಳೆ ಅವರಿಗೆ ಮನವಿ ಸಲ್ಲಿಸಿದರು. ಅಂಗನವಾಡಿ ನೌಕರರಿಗೆ ಯಾವುದೇ ಸೌಲಭ್ಯಗಳನ್ನು ಕೊಡದೆ ಮುಖಚರ್ಯೆ ಗುರುತಿಸುವ ಕ್ರಮ FRS ಅನ್ನು ಅಳವಡಿಸಿದ ಕ್ಷೇತ್ರ ಮಟ್ಟದಲ್ಲಿ ಹಲವಾರು ತೊಂದರೆಗಳನ್ನು ಅನುಭವಿಸುವಂತಾಗಿದೆ. ಹೀಗಾಗಿ FRS ಅನ್ನು ರದ್ದು ಮಾಡಿ ICDS ಯೋಜನೆಯನ್ನು ಕಾಯಂ ಮಾಡಬೇಕು. ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಸಿ ಮತ್ತು ಡಿ ಗುಂಪಿನ ನೌಕರರೆಂದು ಪರಿಗಣಿಸಬೇಕು. 2018ರಿಂದ ಅನ್ವಯವಾಗುವಂತೆ ವೇತನ ಹೆಚ್ಚಿಸಿ ಫಲಾನುಭವಿಗಳಿಗೆ ಘಟಕ ವೆಚ್ಚ ಹೆಚ್ಚಿಸಬೇಕು ಎಂದು ಒತ್ತಾಯಿಸಲಾಯಿತು. ಮನವಿಗೆ ಸ್ಪಂದಿಸದಿದ್ದರೆ ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಕೇಂದ್ರ ಸಚಿವರ ಮನೆಯ ಮುಂದೆ ಅನಿರ್ದಿಷ್ಟ ಅವಧಿಯ ಹೋರಾಟ ರೂಪಿಸಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷೆ ಗುರವ್ವ ಮಡಿವಾಳ್, ರೇಖಾ ಇಟೇಕರ್, ಭಾರತಿ ಸನದಿ, ಸಂಗೀತಾ ಚಿಂಚಣಿ, ಗಿರಿಜಾ ಕೋಟಗಿ, ಕಾವೇರಿ ಕಳಸಾಬಗೋಳ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಆಗಸ್ಟ್ 21ರಂದು ನಮ್ಮ ಚಿಕ್ಕೋಡಿ ತಾಲೂಕಿನ CITU union ಅಂಗನವಾಡಿ ಅಧ್ಯಕ್ಷ ಆದ ಗುರವ್ವ ಮಡಿವಾಳ ಇವತ್ತು ಮಾತಾಡೋದಂದರೆ, ನಮ್ಗೆ ಈಗ ಮನವಿ ಕೊಟ್ಟಿದ್ದೇವೆ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ. ನಮ್ಮ FRS ಬಗ್ಗೆ ನಮ್ಮ ವರ್ಕರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ ತುಂಬ ಕಷ್ಟಕರವಾಗಿದೆ. ಫೋಟೋ ಕ್ಯಾಪ್ಚರ್ ಮಾಡೋದು, ಆಮೇಲೆ ಈಗ ನೆಟ್ವರ್ಕ್ ಪ್ರಾಬ್ಲಮ್ಮ. ಇವ ಬೇರೆ ಬೇರೆ ಸರ್ಕಾರವು ಬೇರೆ ಬೇರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬೇರೆ ಬೇರೆ ಕಾನೂನು ತರ್ತಾ ಇದೆ. ಹೀಗಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ ತುಂಬ ತೊಂದರೆ ಆಗುತ್ತಾ ಇದೆ. ಆದ ಕಾರಣ ಈ FRS ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ರದ್ದುಗೊಳಿಸಬೇಕು. ಇನ್ನು ಮುಂದೆ ರದ್ದುಗೊಳಿಸದಿದ್ದರೆ ಮುಂದೆ ನಾವು ಉಗ್ರ ಹೋರಾಟವನ್ನು ಮುಂದುವರಿಸುತ್ತೇವೆ. ಮತ್ತು ಈಗ ಗುಜರಾತ್ ಸರ್ಕಾರ ಅಂದರೆ ಗುಜರಾತ್ ಹೈಕೋರ್ಟು ಅಂಗನವಾಡಿ ಕಾರ್ಯಕರ್ತೆಯರನ್ನು ಸರ್ಕಾರ ಒಂದಾಗಿ ಮಾಡಿದೆ, ಅಂದರೆ ಕಾಯಮತ್ತೆ ಮಾಡಿದೆ. ಆ ಪ್ರಕಾರ ಗುಜರಾತ್ ಸರ್ಕಾರ ಮಾಡಿದೆ. ನಮ್ಮ ಸರ್ಕಾರದು ಯಾಕೆ ನಮಗೆ ಮಾಡ್ತಾ ಇಲ್ಲ? ನಮಗೆ ಗುಜರಾತ್ ಸರ್ಕಾರದ ನಿಯಮಾನುಸಾರವಾಗಿ ಇಡೀ ನಮ್ಮ ದೇಶಾದ್ಯಂತ ಆಗಬೇಕಂತ ನಾನು ಇವತ್ತು ಈ ಆಗಸ್ಟ್ 21ರಂದು FRS ಅನ್ನು ರದ್ದುಗೊಳಿಸುವ ಸಲುವಾಗಿ ನಾವು CDPO ಅವರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಟ್ಟು ಇವತ್ತಿನ ಈ ಹೋರಾಟವನ್ನು ಇನ್ನು ಮುಂದೆ ಈ ರದ್ದು ಆಗದೇ ಇದ್ದರೆ ಮುಂದುವರಿಸುತ್ತೇವೆ ಅಂತ ನಾನು ಮಡಿವಾಳ ತಾಲೂಕಾ ಅಧ್ಯಕ್ಷ CITU union.
ಮತ್ತು ರಾಜ್ಯ ಸರ್ಕಾರ ಈ FRS ಜಾರಿಗೆ ತಂದ ಇಷ್ಟು ಅಂಗನವಾಡಿ ಟೀಚರ್ ತ್ರಾಸ ಆಗೈತೆ ಅಂದ್ರೆ ರೀ, ಅದು ನೆಟ್ವರ್ಕ್ ಬರಂಗಿಲ್ಲ. ಮತ್ತು ಗರ್ಭಿಣಿ ಬಾಣಂತಿಗೆ ಬರಕ 5-5 ಕಿಲೋಮೀಟ್ರ್ ಕೇಂದ್ರದವ್ರು ದೂರ ಇದಾರೆ ರೀ. ಅಲ್ಲಿ ಹೋಗಿ ನಾವು ಮಾಡ್ಬೇಕ್ರ ಒಂದು ಡೇ ಹತ್ತಿತ್ರ ಒಂದು ದಿವ್ಸ ಹೋಗ್ಬೇಕು ಅಲ್ಲಿ ಹೋಗಿ ಬರ್ಬೇಕಂತ. ಅವ್ರು ನಮ್ಗೆ ಬರಕ್ ಆಗಂಗಿಲ್ಲ, ಯಾಕಂದ್ರೆ ಬಾಣಂತಿ ಬರಕ್ ಆಗಂಗಿಲ್ಲ, ಆ 3 ತಿಂಗಳ ತನಕ ಹೊರಗೆ ಬರಂಗಿಲ್ಲ. ಅದು ಅಲ್ಲಿ ಹೋದ್ರೆ ನೆಟ್ವರ್ಕ್ ಬರಂಗಿಲ್ಲ ರೀ. ಅದು ನಾವು ಎಷ್ಟೋ ಸಲ ಅದು ಪ್ರಯತ್ನ ಮಾಡೋ ಬರಂಗಿಲ್ಲ. ನಮ್ಮ ಆಫೀಸಿಂದ ಏನು ಒತ್ತಡ ಬಂತು, ನೀವು ಮಾಡ್ರಿ, ನೀವು ಮಾಡ್ರಿ ಮಾಡ್ರಿ, ನೆಟ್ವರ್ಕ್ ಬರಂಗಿಲ್ಲ. ಮತ್ತು ಹೋಗ್ಬೇಕಾದ್ರೆ 5 ಕಿಲೋಮೀಟರ್ ದೂರ ಆಗ್ತದೆ ರೀ. ಹಂಗ ಟೀಚರ್ ಏನು ಮಾಡಬೇಕು?
ಮೊಬೈಲ್ ವರ್ಕ್ ಮಾಡೋದು.
ಮೊಬೈಲ್ ವರ್ಕ್ ಆಗ್ತಾ ಇಲ್ಲ. ಅದು ಏನು ಮಾಡ್ಬೇಕು? ಇದು ಭಾಳ ದೊಡ್ಡ ಸಮಸ್ಯೆ ಐತ್ರಿ.
ಸಾಫ್ಟ್ವೇರ್ದಾಗ ಇದಾಯ್ತತ್ರ.
ಮತ್ತು ಸಾಫ್ಟ್ವೇರ್ ಸಮಸ್ಯೆ ಐತ್ರಿ.
ವರ್ಕ್ ಆಗತ್ತಿಲ್ಲ.
ಆಮೇಲೆ ನೆಟ್ವರ್ಕ್ ಅಲ್ಲಿ ಬರಂಗಿಲ್ಲ ರೀ. ಅಲ್ಲಿ ಹೋದ್ರೆ ಗರ್ಭಿಣಿ ಒಂದ್ಸಲ ಅವರು ಮಕ್ಕಳ ತಾಯಂದ್ರು ಇರೋದಿಲ್ಲ, ಕೆಲ್ಸಕ್ಕೆ ಹೊಲ್ದಾಗ ಹೋಗಿರ್ತಾರೆ. ಅವ್ರು ಬರ್ಸಕ್ ನಾವು ಹಾದಿನ ನಿಲ್ಬೇಕಾಗ್ತದ ರೀ.
ಹಂಗಾಗಿ ಅವ್ರು ರೇಷನ್ ಬೇಡ ಅನ್ನತ್ತಾರ.
ರೇಷನ್ ಹಂಗಾಗಿ ನಾವು ರೇಷನ್ ಒಯ್ಯಕ್ಕೆ ಯಾರು ಬರ್ತಾ ಇಲ್ರಿ. ಅವ್ರು ಕ್ಯಾಪ್ಚರ್ ಆದ್ರೆ ಅಷ್ಟೇ ಕೊಡ್ಬೇಕಂತ ಅವ್ರು ಹೇಳತ್ತರು. ಆದ್ರೆ ಅವ್ರು ಅದು ಕ್ಯಾಪ್ಚರ್ ಆಗೋತ್ರಿ, ಕ್ಯಾಪ್ಚರ್ ಆಗ ನಮ್ಗೆ ರೇಷನ್ ಕೊಡಕ್ಕೆ ಬರ್ತಾ ಇಲ್ರಿ.
ಶಾಲಾ ಪೂರ್ವ ಶಿಕ್ಷಣ.
ಹಂಗಾಗಿ ನಮ್ಮೊಂದು ರೇಷನ್ ಕೇಂದ್ರ ಹಂಗೆ ಉಳಿಯಾಕೈತೆ.
ಫೋಟೋ ಕ್ಯಾಪ್ಚರ್ ಆಗಿ
ಇದು ಫೋಟೋ ಕ್ಯಾಪ್ಚರ್ ಬೇಡ, ಅವ್ರ ಮನ್ಯಾಗ ಯಾರು ಬಂದು ಹೋದ್ರು ಆಗ್ತೈತ್ರಿ. ಅದನ್ನ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು ಅಂದ್ರೆ ಅದು ಇದ್ರ ಆಗ್ತದ್ರಿ.
ಶಾಲಾ ಪೂರ್ವ.
ಏನಂದ್ರೆ ರೀ,
KYC ಆಗ್ತೈತಿ.
KYC ಆಗ್ತದ್ರಿ. ಆಧಾರ್ ಕಾರ್ಡ್ ಅವ್ರ ತಂದೆದ್ ಇರ್ತೈತಿ, ತಾಯಿದ್ ಇರ್ತೈತ್ರಿ. ಹಂಗಾಗಿ ಇದು ಹಳೇನವ್ರು ಮಾಡಿರ್ತಾರ್ರಿ, ಅದು ಅದಕ್ಕೆ ಲಿಂಕ್ ಇರಂಗಿಲ್ರಿ. ಹಾಗಾಗಿ ಎಷ್ಟೋ ಮಕ್ಳು ರೇಷನ್ ವಂಚಿತರಾಗ್ತಾರ ಅವ್ರು. ಯಾಕಂದ್ರೆ ಆಧಾರ್ ಕಾರ್ಡ್ಗೆ ಅವ್ರ ಹಳಿ ಮೊಬೈಲ್ ನಂಬರ್ ಲಿಂಕ್ ಇರೋದ್ರಿಂದ ಈಗ ಅದು ಆಗ್ತಾ ಇಲ್ರಿ. ಯಾಕಂದ್ರೆ KYC ಆಗ್ತಾ ಇಲ್ಲ. ಅದಕ್ಕಾಗಿ ಇದು FRS ತೆಗೆದಂದ್ರೆ ಭಾಳ ಅನುಕೂಲ ಆಗ್ತದೆ, ಜನಕ್ಕೂ ಆಗ್ತದ್ರಿ ಮತ್ತು ಅಂಗನವಾಡಿ ಟೀಚರ್ ಸ್ವಲ್ಪ ತ್ರಾಸ ಕಮ್ಮಿ ಆಗ್ತದೆ.
ಕ್ಯಾಪ್ಚರು ಆಗ್ತಾ ಇಲ್ಲ. ಶಿಕ್ಷಣ ಎಲ್ಲ ಹಿಂದ್ರಿ.
ನಾವು ಯಾವತ್ತೂ ಮೊಬೈಲ್ ಹಿಡ್ಕೊಂಡು ಕುಂದ್ರದ್ರಿಂದ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ನಡ್ಸಕ್ ಆಗ್ತಾ ಇಲ್ಲ ನಮ್ಗೆ.
ತಿರ್ಗಾಡೋದು
ಬರೀ ಮೊಬೈಲ್ ಹಿಡ್ಕೊಂಡು ಅದನ್ನ ಕೆಲಸ ಮಾಡೋದಾಗಿ ಫೋಟೋ ಕ್ಯಾಪ್ಚರ್ ಮಾಡೋದು ಬರೋದು, ಮಕ್ಕಳಿಗೆ ನಾವು ಶಾಲಾ ಪೂರ್ವ ಶಿಕ್ಷಣ ಕೊಡಕ್ ಆಗ್ತಾ ಇಲ್ಲ.
ಬಂದವ್ರಂತ ಮೊಬೈಲ್ ಹಿಡ್ಕೊಂಡು ಕುಳ್ತಾರ, ಅವ್ರೇನು ಕೆಲಸ ಕೊಡ್ತಾರೆ.
ಅಂದ್ರೆ ರಾಜ್ಯ ಸರ್ಕಾರದ ಏನ್ ಟೀಚರ್ ಬರೀ ಮೊಬೈಲ್ ಹಿಡ್ಕೊಂತ ಕೂತಿರ್ತಾರ, ಮಕ್ಳಿಗೆ ಏನು ಕಲ್ಸಂಗಿಲ್ಲ.
ರದ್ದು ಮಾಡಿ.
ಹಂಗಾಗಿ ನಮ್ಮ ಅಂಗನವಾಡಿ ಭಾಳ ಹೊಡೆದ್ ಕೂತೈತಿ ಈ FI ಇದ್ರ ಆಗದಂದ್ರೆ. ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಕೇಂದ್ರ ಸರಿಯಾಗಿ ಇದ್ರು. ಅವಾಗ ಯಾವಾಗಿಂದ ಜಾರಿಗೆ ತಂದ್ರಲ್ಲ ಅವಾಗ ನಾವು ಇದ್ದ ಬೆನ್ನತ್ತರಿ ಮಕ್ಕಳ ಮೇಲೆ ಬರ್ತಾ ಇಲ್ಲ, ಕಲ್ಸಂಗಿಲ್ಲ. ಟೀಚರ್ ಸಾಲ ಬರೀ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾವ. ಹಿಂಗಾಗಿ ಈ ನಾವು ಕೆಲಸ ತಗೋಗಿತ್ರಿ ಅಪಪ್ರಚಾರ ಆಗ್ಬಿಟ್ಟೈತಿ ನಮ್ದು ಸಮಾಜ ಒಳಗೆ. ಅಂಗನವಾಡಿ ಟೀಚರ್ ಬರೀ ಯಾವತ್ತೂ ಮೊಬೈಲ್ ಇರ್ತಾರೆ. ಅದಕ್ಕಾಗಿ FRS ರದ್ದ ಮಾಡ್ಲಿಕ್ಕೆ ಬೇಕು ಸರ್. ನನ್ನ ರೇಖಾ ಶಂಕರ್ ಇಟೇಕರ್.
ನೌಕರರನ್ನು ಬೀದಿಗಿಳಿಸುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ FRS ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ರದ್ದುಗೊಳಿಸಲೇಬೇಕು. FRS ಅನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ರದ್ದುಗೊಳಿಸಲೇಬೇಕು. ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್ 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 ಜಿಂದಾಬಾದ್. ಅನ್ನಪೂರ್ಣೇಶ್ವರಿ ಈಗ ಪಾರ್ಲಿಮೆಂಟ್ಗೋಸ್ಕರ ಒಂದು ಇಂಗ್ಲೀಷ್ನಲ್ಲಿ ಕಳಿಸ್ಬೇಕು. ಇದು ಇಂಗ್ಲೀಷು ಕನ್ನಡ ಎರಡು ಎರಡು ಕಳ್ಸ್ಬೇಕು. ಇದು ನಿಮಗೋಸ್ಕರ ಸರ. ನಿಮ್ಗೆ ನಿಮ್ಮ ಥ್ರೂ ಹೋಗ್ಬೇಕ್ರಿ. ನನಗೆ ಕಳ್ಸಿದ್ದು ಅನ್ನುವಂಗೆ ನಮಗೆ ಅಂದ್ರೆ ಇದನ್ನ ಕೊಡ್ಬೇಕು ರೀ, ನಮಗೆ ಕಳ್ಸ್ಬೇಕು. ಹಾಂ, ಹಿಂದಿ
ನಾವು ಇದನ್ನ DD ಆಫೀಸ್ಗೆ ಕಳಿಸ್ತೇವೆ, DD ಕೇಂದ್ರ ಸರ್ಕಾರದ ಮಿನಿಸ್ಟರ್ ಅವ್ರಿಗೆ.
ಬಸ್ ಹೊರಗೆ ಬಸ್
ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ಮಿನಿಸ್ಟರ್ ಅವರು ಕೊಡ್ಯಾರ. ಅದನ್ನು ನಾವು DD ಅವ್ರ ಮುಖಾಂತರ ಅದನ್ನು ನಾವು ಫಾರ್ವರ್ಡ್ ಮಾಡ್ತೀವಿ ಅಂತೇಳಿ.
ಇಲ್ಲಿ ಆಫೀಸಲ್ಲಿ ಬರ್ತಾನೆ ಅಲ್ಲೇ.